ಹರಿಮುರಿಯಾದರ ನಾನು ಸಿದ್ಧೇ ವೇತಕೇ ದೃಷ್ಟವಿರಲಾ ಪ್ರಭುವೇ ನೋಡೆಂದ ನಮಸ್ಕಾರ ಸಾಧನೆಯ ಕಡಗಿನ ಹಾದಿ ಹಲೋ ಎಷ್ಟು ಬಗೆಯ ಜನರಿರುವರೋ ಅಷ್ಟು ಬಗೆಯ ಪಥಗಳು ಹಲವರಿಗೆ ಸಂಸಾರದಲ್ಲಿದ್ದು ಆಧ್ಯಾತ್ಮದ ಮಾರ್ಗವನ್ನು ಅನುಸರಿಸುವುದೇ ಸಾಧನೆ ಕೆಲವರಿಗೆ ಮಾಯೆಯಲ್ಲಿ ಬಂಧಿಸುವಂತಹ ಸಂಸಾರವನ್ನು ಬಿಟ್ಟು ಸನ್ಯಾಸದ ಕಠಿಣ ಪಥವೇ ಸಾಧನೆ ಹಲವರಿಗೆ ಆಸ್ತಿ ಅಂತಸ್ತುಗಳನ್ನು ಗಳಿಸುವುದೇ ಸಾಧನೆಯಾದರೆ ಕೆಲವರಿಗೆ ಇರುವುದೆಲ್ಲವನ್ನು ನಿಮಿಷದಲ್ಲಿ ತ್ಯಜಿಸಿ ಹೊರಟು ಬಿಡುವುದೇ ಸಾಧನೆ ಹಲವರಿಗೆ ಆರೋಗ್ಯ ದೇಹದ ಶಕ್ತಿಯನ್ನು ಉತ್ತಮವಾಗಿಟ್ಟುಕೊಳ್ಳುವುದೇ ಸಾಧನೆಯಾದರೆ ಕೆಲವರಿಗೆ ದೇಹ ಒಂದು ವಾಹಕವಷ್ಟೇ ಆತ್ಮದ ಪೋಷಣೆಯೇ ಸಾಧನೆ ಎನಿಸದಿರದು ಮತ್ತು ಕೆಲವರಿಗೆ ದೇಹಾತ್ಮಗಳ ಸಮತೋಲನದಿಂದ ಮುಕ್ತಿಯನ್ನು ಪಡೆಯುವುದೇ ಸಾಧನೆ ದೇಹ ಸಿದ್ಧಿಯನ್ನು ಸಾಧಿಸಿರುವ ಗೋರಕ್ಷಕ ತನ್ನ ಅತಿಯಾದ ಆತ್ಮವಿಶ್ವಾಸದಿಂದ ಅಲ್ಲಮ್ಮ ಪ್ರಭುವನ್ನು ಕುರಿತು ಹೀಗೆ ಹೇಳುತ್ತಾನೆ ಹಾಗಾದರೆ ಇನ್ನು ನೀನು ಏಕತಡ ಮಾಡುತ್ತಿರುವೆ ಮೇಲೇಳು ಹಿಡಿ ಹಿಡಿದುಕೋ ಆಯುಧವಿದೆ ಕೈಗೆ ತೆಗೆದುಕೋ ನನ್ನ ಈ ದೇಹವನ್ನು ನೀನು ನಿನ್ನ ಶಕ್ತಿಯಾನುಸಾರ ಹೊಡೆದು ನೋಡು ಕೂದಲು ಸ್ವಲ್ಪ ಕೊಂಕುವುದೇ ಆಗಲಿ ಅಥವಾ ಮುರಿಯುವುದೇ ಆಗಲಿ ಆದರೆ ಅಕಟ ನಾನು ಸಿದ್ಧಿಸಿರುವನೇ ಅಥವಾ ನಾನು ಸಿದ್ಧಿಯ ಔನತ್ಯಕ್ಕೆ ಏರಿರುವನೇ ವೃತವಾದ ವೇತಕ್ಕೆ ಪ್ರಭುವೆ ನೀನೇ ಪರಿಶೀಲಿಸಿ ನೋಡು ಎಂದು ಹೇಳು ಕೊಲ್ಲುವುದನ್ನು ಸಾಧನೆ ಎಂದು ಹೇಳಬಹುದೇ ಅದು ಯಾವ ಬಗೆಯ ಸಿದ್ಧಿ ಗೋರಕ್ಷಕನ ಮಾತುಗಳನ್ನು ಕೇಳಿದ ಅಲ್ಲಮ್ಮ ಪ್ರಭುವು ಏನು ಕೊಂದು ನೋಡುವುದು ಪರೀಕ್ಷಿಸುವ ರೀತಿಯಾಗಬಹುದೇ ಇದು ರಾಕ್ಷಸರಿಗೆ ಸಂಬಂಧಿಸಿದಂಥ ರೀತಿ ಇದು ಎಂಥದ್ದೋ ನನಗೆ ತಿಳಿಯದು ಇದನ್ನು ಗುಹೇಶ್ವರಲಿಂಗವೂ ಸಹ ಒಪ್ಪುವುದಿಲ್ಲ ಇಂದು ನಿನ್ನ ಶರೀರವು ನಶಿಸಿ ಹೋದರೆ ಮುಂದೆ ಸಿದ್ಧಿಯನ್ನು ಪಡೆಯುವರಾರು ಇಂತಹ ಮಂದ ಬುದ್ಧಿಗೆ ನಾನು ಅಂಜುವೆನು ಗೋರಕ್ಷಕ ಕೇಳು ದೇಹದ ಮೇಲೆ ಅತಿಯಾದ ನಂಬಿಕೆ ಸಲ್ಲದು ದೇಹ ಆತ್ಮಗಳೆರಡರ ಪೋಷಣೆಯಿಂದಲೇ ಸಾಧನೆಯ ಸಿದ್ಧಿ ಸಿದ್ಧಿಸುವುದು ಹೀಗಾಗಿ ಪ್ರಭುವು ಗೋರಕ್ಷಕನ ಮಾತಿನಿಂದ ಚಕಿತನಾಗಿ ಹೀಗೆ ನುಡಿಯುತ್ತಾನೆ ಆತ್ಮವನ್ನು ಹಾಗೂ ದೇಹವನ್ನು ಸಮತೋಲನದಿಂದ ಸಾಗಿಸಬೇಕೆಂದು ತಿಳಿಸುವುದೇ ಅವನ ಉದ್ದೇಶವಾಗಿರುತ್ತೆ ಸಾವು ಸಿದ್ಧಿಸಿ ದಿಟಿಯ ಭಾರದ ಮೊಡಕೆಯಡಬಹುದೆ ಈ ವಿಕಲ್ಪವ ಬಿಟ್ಟು ನಿರ್ಭಯ ಭಾವಭರದಲಿ ಹೊಡೆದು ನೋಡಿ ಇನ್ನಾವಸಂ ಬಸಂಶಯವೇತ ಕೆಳಿ ಕಠಿಣ ಪರಿಶ್ರಮದಿಂದ ದೇಹವನ್ನು ವಜ್ರದಂತೆ ಬಲಿಷ್ಠಗೊಳಿಸಿಕೊಂಡಿದ್ದ ಗೋರಕ್ಷಕನಿಗೆ ಅಲ್ಲಮನ ಈ ಮಾತುಗಳು ಮನಸ್ಸಿಗೆ ನಾಟುವುದಿಲ್ಲ ತನ್ನ ದೇಹ ಸಿದ್ಧಿಯ ಮೇಲೆ ಅತಿಯಾದ ನಂಬಿಕೆ ಇದ್ದಂತಹ ಗೋರಕ್ಷಕ ಅಲ್ಲಮ್ಮನ ಮಾತಿಗೆ ಪ್ರತಿ ನುಡಿಯುತ್ತಾನೆ ಸಾವು ಬಂದದ್ದೇ ಆದರೆ ನಾವು ಇಷ್ಟರವರೆಗೂ ಸಾಧಿಸಿದ್ದಾದರೂ ಏನು ಶತ್ ಶಸ್ತ್ರಗಳ ಸಮೂಹಕ್ಕೆ ಈ ದೇಹ ನಾಶ ಹೊಂದುವುದೆಂದು ತಿಳಿದಿರುವೆಯಾ ಸರಿಯಾಗಿ ಸಿದ್ಧಪಡಿಸದ ಮಡಿಕೆಯಿಂದ ಅಡುಗೆಯನ್ನು ಮಾಡಬಲ್ಲವೇ ಈ ಭ್ರಾಂತಿಯನ್ನು ಬಿಟ್ಟುಬಿಡು ಈ ದೇಹ ನಾಶ ಹೊಂದದು ನಿರ್ಭಯ ಭಾವದಿಂದ ಹೊಡೆದು ನೋಡು ಇನ್ನೂ ನಿನಗೆ ಸಂಶಯವೇತಕ್ಕೆ ಈ ವಜ್ರದೇಹಿಯನ್ನು ಪರೀಕ್ಷಿಸು ಎಲೈ ಪ್ರಭುರಾಯ ಕೇಳು ಎದ್ದೇಳು ಎಂದು ಗೋರಕ್ಷಕ ಹೇಳುತ್ತಾನೆ ಹಿಡಿದು ಹಿಂಗದೆ ಒಲಿದು ಝಳಪಿಸಿ ಹೊರಕೈಂದೇ ಪ್ರಭು ಪ್ರಭುವಪ್ಪರಿಸಿ ರೆ ನಡುಗೆದು ಗಿರಿಯೊಂದು ಕೂದಲು ಕಡಿಯದ ಗೋರಕ್ಷನರಿಯೇ ನಿಂಬೆ ಗೋರಕ್ಷಕನ ಅತಿಯಾದ ಆತ್ಮವಿಶ್ವಾಸವನ್ನು ಕಂಡ ಅಲ್ಲಮ್ಮ ಪ್ರಭು ಹೀಗೆ ಚಿಂತಿಸುತ್ತಾನೆ ಇವನ ಮಾತಿಗೆ ಒಲ್ಲೆ ಎಂದಾದರೂ ಏಕೆ ಹೇಳಬೇಕು ಹುಟ್ಟಿಸಿದ ಆತನು ಸಾಯಿಸಿದರೆ ಆತನಿಗೆ ಕೇಳೇನು ಈತನ ಇಚ್ಛೆಯನ್ನು ನಾವು ನೆರವೇರಿಸೋಣ ನಾನು ಹೊಡೆದಾಗ ಅದನ್ನು ತಡೆಯದೆ ಸತ್ತನಾದರೆ ಇಲ್ಲಿಯೇ ಈಗಲೇ ಬಲಿಷ್ಠನಾದಂತಹ ಗೋರಕ್ಷಕನನ್ನು ಮರಳಿ ಹುಟ್ಟಿಸೋಣ ಎಂದು ಆಲೋಚಿಸಿ ಪ್ರಭುರಾಯನು ಖಡ್ಗವನ್ನು ಹಿಡಿದು ಗೋರಕ್ಷಕನನ್ನು ಹೊಡೆಯಲು ಸಿದ್ಧನಾದನು ಕತ್ತಿಯನ್ನು ಹಿಡಿದು ಹಿಂದೆ ಸರಿಯದೆ ಬಲವಾಗಿ ಝಳಪಿಸಿ ಹೆದರಿಸಿ ಹೊರಕೈಯಿಂದ ಖಡಿಲ್ ಖಟಿಲ್ ಎನ್ನುವಂತೆ ಅಬ್ಬರಿಸಿ ಬಲವಾದ ಏಟನ್ನು ಹೊಡೆಯಲು ಆಗ ನೆಲ ನಡುಗಿತು ಪರ್ವತವು ಕಲ್ಲುಗಳನ್ನು ಹೊರಚೆಲ್ಲಿತು ಆದರೆ ಗೋರಕ್ಷಕನ ಒಂದು ಕೂದಲು ಸಹ ಕೊಂಕದಿರಲು ಆ ಆಶ್ಚರ್ಯವನ್ನು ಹೇಗೆ ಬಣ್ಣಿಸಲು ಸಾಧ್ಯ ಸಿದ್ಧಿಯುಳ್ಳವನಂಗದಲ್ಲಿ ಕಣಿಲೆದ್ದು ಧ್ವನಿ ಹುಟ್ಟುವುದೇ ಹೊಯ್ದೊಡೆ ಸಿದ್ಧಿ ಎಂಬುದು ಕೈ ನಂಬದಿರು ಹೊದ್ದಲ್ಲ ಪ್ರಯವೇ ಬರೀ ಬದ್ಧದೇ ಕಟಕಟ ಸಿದ್ಧ ತನ ಸಾಮಾನ್ಯವೇ ಗೋ ರಕ್ಷ ಕೇಳಿಂದ ಗೋ ಕೇಳಿಂದ ಈ ಮಾಯಾ ಪ್ರಪಂಚದ ಮೇಲಿನ ವ್ಯಾಮೋಹದಿಂದ ದೇಹ ಸಿದ್ಧಿಯನ್ನು ಪಡೆದೆ ಎಂದರೆ ಅದು ವಂಚನೆಯಷ್ಟೇ ಇಂತಹ ವಜ್ರದಂತಹ ಪಿಂಡ ಶರೀರ ಪ್ರಾಪ್ತವಾದರೆ ಮುಂದಿನ ಪ್ರಳಯವನ್ನು ಊಹಿಸಬಲ್ಲ ಬಲ್ಲಲಾಗುವುದೇ ಅನುಮಾನವಿಲ್ಲದೆ ಆ ಪ್ರಳಯವನ್ನು ಗೆಲ್ಲಬಲ್ಲೆಯ ಸುಡು ಇಂತಹ ದೇಹ ಸಿದ್ಧಿಯನ್ನು ಎಂದು ಅಲ್ಲಮ್ಮ ಪ್ರಭು ಹೇಳುತ್ತಾ ಗೋರಕ್ಷಕನನ್ನು ಉದ್ದೇಶಿಸಿ ಹೀಗೆನ್ನುತ್ತಾನೆ ಸಿದ್ಧಿಯುಳ್ಳವನ ದೇಹವನ್ನು ಹೊಡೆದಾಗ ಕಣಿಲ್ ಎಂಬ ಧ್ವನಿ ಹುಟ್ಟುವುದೇ ಸಿದ್ಧಿ ಎಂದರೆ ಈ ಬಗೆಯದ್ದಲ್ಲ ಇದನ್ನು ನಂಬದಿರು ಈ ರೀತಿ ದೇಹವನ್ನು ಹೊಂದಿ ಹೊಂದಿರುವವನಿಗೆ ಪ್ರಳಯವು ಬಂದೇ ಬರುವುದು ಸಿದ್ಧಿಯೆಂದರೇನು ಸಾಮಾನ್ಯವಾದುದೇ ಗೋರಕ್ಷಕ ನನ್ನ ಮಾತನ್ನು ಕೇಳು ಎಂದು ಅಲ್ಲಮ್ಮಪ್ರಭುವು ಗೋರಕ್ಷಕನನ್ನು ಉದ್ದೇಶಿಸಿ ಹೇಳುತ್ತಾನೆ ಬರಸೆಣಿರು ಶೀತೋಷ್ಟ ಕಡುಗದ ಬಿರುಬು ಹೊಯ್ಲಿಗೆ ಕೆಡದೆ ವಜ್ರದ ಬಿರುಸಿನಂತನಿಸಿದ ಶರೀರವು ಸಿದ್ಧಿಯಲ್ಲ ತೊಡಗ ಪ್ರಭುವೆ ತೋರಿಂದ ಅಲ್ಲಮನ ಮಹಿಮೆಯ ಅರಿವುದ ಗೋರಕ್ಷಕ ಹುಮ್ಮತನದಿಂದ ಮತ್ತೆ ತನ್ನ ದೇಹ ಸಿದ್ಧಿಯನ್ನು ಸಮರ್ಥಿಸಿಕೊಳ್ಳಲಾರಂಭಿಸುತ್ತಾನೆ ಬರಸಿಡಿಲು ಶೀತ ಉಷ್ಣ ಬಲವಾದ ಖಡ್ಗದ ಹೊಡೆತ ಇವುಗಳಿಗೆ ಈ ದೇಹ ನಾಶ ಹೊಂದದೆ ಕಠಿಣವಾಗಿದ್ದರೆ ಅದು ಶರೀರ ಸಿದ್ಧಿ ಎನಿಸುವುದು ಅಲ್ಲವೇ ಅದಲ್ಲದಿದ್ದರೆ ಮತ್ಯಾವುದು ಸಿದ್ಧಿ ಹಾಗಿದ್ದಲ್ಲಿ ಸಿದ್ಧನಾದುದರ ಚಿಹ್ನೆಯಾದರೂ ಏನು ಸಿದ್ಧನಾಗಿರುವುದರ ಗುರುತಾದರೂ ಏನು ನಿನಗೆ ಅದು ತಿಳಿದಿದೆಯಾದರೆ ಓ ಪ್ರಭುವೆ ವೃ ವೃತ ಮಾತುಗಳನ್ನಾಡುತ್ತಾ ಕಾಲಹರಣವನ್ನು ಏಕೆ ಮಾಡುತ್ತಿರುವೆ ವ್ಯರ್ಥವಾದ ಮಾತುಗಳನ್ನು ಆಡುವುದನ್ನು ಬಿಟ್ಟು ನಿಜವನ್ನು ನನಗೆ ತೋರಿಸು ಎಂದು ಗೋರಕ್ಷಕನು ಅಲ್ಲಮ್ಮನಿಗೆ ಮರು ಹಾಕುತ್ತಾನೆ ಗೋರಕ್ಷಕನ ಮಾತನ್ನು ಆಲಿಸಿದ ಪ್ರಭುವು ಇವನಿಗೆ ಸರಿಯಾದ ದಾರಿಯನ್ನು ತೋರಬೇಕಾಗಿರುವುದರ ಅವಶ್ಯಕತೆಯನ್ನು ಮನಗಾಣುತ್ತಾನೆ ಗೋರಕ್ಷಕನ ಮಾತಿಗೆ ಸವಾಲಿಗೆ ಪ್ರತಿಯಾಗಿ ಹೀಗೆ ಹೇಳುತ್ತಾನೆ ಸರಿ ಹಾಗಾದರೆ ನೀನು ಹೇಳಿದಂತೆಯೇ ಹಿಡಿದುಕೋ ಕತ್ತಿಯನ್ನು ತೆಗೆದುಕೋ ನಮ್ಮನ್ನು ಮೊದಲಿಗೆ ಹೊಡೆದು ಪರೀಕ್ಷಿಸಿ ನೋಡು ಸಿದ್ಧನಾಗಿರುವುದರ ಗುರುತನ್ನು ಕತ್ತಿಯ ಮುಖಾಂತರವೇ ಅರಿಯಬೇಕಲ್ಲದೆ ಕೇವಲ ಕೌಶಲ್ಯದ ಕೌಶಲ್ಯದ ಮಾತುಗಳನ್ನು ಆಡುವುದರಲ್ಲಿ ಯಾವುದೇ ಪ್ರಯೋಜನವಿಲ್ಲ ಇನ್ನೂ ತಡವೇತಕ್ಕೆ ಗೋರಕ್ಷ ಗೋರಕ್ಷಕ ನೀನೇ ಪರೀಕ್ಷಿಸಿ ನೋಡು ನಿಜವನ್ನು ಅರಿ ಸಿದ್ಧನಾಗುವುದರ ಗುರುತನ್ನು ನೀನೇ ಸ್ವತಃ ಪರೀಕ್ಷಿಸುವುದರ ಮೂಲಕ ಅರಿತುಕೋ ಎಂದು ಅಲ್ಲಮ್ಮಪ್ರಭುವು ಹೇಳುತ್ತಾನೆ ूढवनो साधकरिगे महा नवमी इन्दुता नीडि निज सौव्यापसौ ವಜ್ರವನ್ನು ಪಡೆಯಬೇಕಾದರೆ ಕಲ್ಲನ್ನು ಒಡೆದು ಸಿಕ್ಕ ಹರಳಿನ ಧೂಳು ಕೊಳೆಯನ್ನು ತೊಡೆದು ಸಾಣೆ ಹಿಡಿಯಬೇಕು ಆಗಲೇ ವಜ್ರವು ಫಳಪಡಿಸುವುದು ಬುದ್ಧಿಗೆ ಮಂಕುಕವೆದಿದ್ದ ಗೋರಕ್ಷಕ ಹಿಂದು ಮುಂದು ಯೋಚಿಸದೆ ಅಲ್ಲಮ್ಮನನ್ನು ಪರೀಕ್ಷಿಸಲು ಹೊರಡುತ್ತಾನೆ ಇನ್ನಾದರೂ ಈತನ ಬೆಡಗನ್ನು ಸಿದ್ಧತನವನ್ನು ಚೆನ್ನಾಗಿ ಸಾಧಿಸಿರುವ ಬಗೆಯನ್ನು ನೋಡಬೇಕೆಂದು ಮುಂದುವರಿಯುತ್ತಾನೆ ಸಾಧಕನಿಗೆ ಇದೇ ಮಹಾನವಮಿ ಎಂದು ಗೋರಕ್ಷಕನು ಯೋಚಿಸಿ ತನ್ನ ಕತ್ತಿಯನ್ನು ಹಿಡಿದು ಎಡಾ ಬಲಕ್ಕೆ ಬೀಸಿ ವಿಲಾಸದಿಂದ ಬಿಡದೆ ಹೊಡೆಯಲಾರಂಭಿಸುತ್ತಾನೆ ಆಗ ಅಚ್ಚರಿ ಎಂಬಂತೆ ಅವನ ಕತ್ತಿಯು ಪ್ರಭುವಿನ ದೇಹ ಶೂನ್ಯವೋ ಎನ್ನುವ ರೀತಿಯಲ್ಲಿ ಈ ದೆಸೆಯಿಂದ ಆ ದೆಸೆಗೆ ಆ ದೆಸೆಯಿಂದ ಈ ದೆಸೆಗೆ ಈಸಾಡಲು ಆರಂಭಿಸುತ್ತದೆ ಕರೆಯದಿದೆ ರುಚೋದ್ಯವೋ ತಪ್ಪದೀತನೆ ಗುರುವೆನು ತ ಗೋರಕ್ಷನಿಂದ ತನ್ನ ಕತ್ತಿಯ ಹೊಡೆತಕ್ಕೆ ಬಯಲ ದೇಹಿಯ ಸಾಧನೆಯ ಮಹತ್ತನ್ನು ಅರಿಯುತ್ತಾನೆ ಅರಿತು ಚಕಿತನಾಗುತ್ತಾನೆ ಗೋರಕ್ಷಕ ನಡೆದ ಪ್ರಸಂಗದಿಂದ ಅಚ್ಚರಿಗೊಂಡು ಅಚ್ಚರಿಯಿಂದಾದ ಆಘಾತದಿಂದ ಗೋರಕ್ಷಕ ಹೀಗೆ ಯೋಚಿಸುತ್ತಾನೆ ತನ್ನ ಶಕ್ತಿಯಿಂದ ಪ್ರಯೋಗಿಸಿದ ಕತ್ತಿಯ ಹೊಡೆತಕ್ಕೆ ಶಬ್ದವಾಗದು ಕತ್ತಿ ಎದುರಿಸದು ದೇಹದ ಅಂದವಳಿಯದು ಸಾಧನದ ಪ್ರೌಢಿಮೆಯಲ್ಲಿ ತಪ್ಪು ಕಾಣದು ಹೊಡೆಯಲು ಹೋದಾಗ ಬಿಡುವ ಹದ್ದಿನಂತೆ ಬಿರುಸಿನಿಂದ ಬಂದ ಈ ಕತ್ತಿಯು ಬಯಲ ದೇಹಿಯನ್ನು ಅಪ್ಪಲು ತಿಳಿಯದು ಇದೇನು ಆಶ್ಚರ್ಯ ನಿಶ್ಚಯವಾಗಿಯೂ ಈತನೇ ಗುರುವು ಎಂದು ಗೋರಕ್ಷಕನು ಅಚ್ಚರಿಯಿಂದ ಅಭಿಪ್ರಾಯ ಪಡುತ್ತಾನೆ